ಮಾಡ್ರಿ ಇವರು ನಾವು ಮರ್ಡರ್ ಕೇಸ್ ಅವ್ರ ಮೇಲೆ ಕೊಡ್ತೀವತ್ತ ತಗೊಂಡ್ಬಿಡ್ರಿ ತಗೊಂಡ್ಬಿಡ್ರಿ ಅವ್ರಿಗೂ ಒಂದು ಪಾಠ ಆಗಲಿ.
ಈಗ ತಗಂತು ಸರ್, ಈಗ ಅದನ್ನ ಒಂದು ಮಾಡ್ತೀವಿ ಸರ್. ಅದನ್ನ yes sir,
ಯಾಕಂದ್ರ ಯಾವ ರೈತರನ್ನು ಕಂಬ ಬೀಳು ಮುಂದ ವೈರ್ ಹರಿದೊತ್ನ್ಯಾಗ ಹೇಳಿದ್ರು ಯಾರು ಸ್ಪಂದನೆ ಮಾಡಂಗಿಲ್ಲ. ಮತ್ತೆ ಈಗ ಈ ಜೋಗಾತಕ ಆಗ್ಬೇಕಾದ್ರ ಅದ ಕಾರಣ, ಅವ್ರ ಬೇಜವಾಬ್ದಾರಿನ ಕಾರಣ.
hundred hundred percent ಇದ್ರಾಗಂತೂ ನೆಗ್ಲಿಜೆನ್ಸ್ ಐತೆ ಸರ್.
ಹಾ, ಮತ್ತ ಈ ರೀತಿ ಮಾಡ್ರೆ ಜನರು ಕೊಲ್ಕೋತ ಹೋದ್ರ ಏನ್ ಮಾಡೋದು?
ಅದ್ರ ಮೇಲೆ ಕೇಸ್ ತಗೊಂಡ್ ಮಾಡಿ
ನಮ್ ಕ್ಷೇ ನಮ್ ಕ್ಷೇತ್ರದಾಗ ಅಲ್ಲಿ ಸಿವಿಲ್ ಮಾ ಹುಡುಗನ ಹಚ್ಚಿದ್ರು ಚಿಮ್ಮಡದಾಗ, ಅವೇನ್ ಮಾಹಿತಿ ಇಲ್ಲದ ಲೈನ್ ಮ್ಯಾನ್ ಕೂಡಿ ಅವ್ನ್ ಪಗಾರ ಕೊಟ್ಟು ಹಚ್ಚಿರ, ಅವ್ನು ಡೆತ್ ಆದ ಅಲ್ಲಿ. ಈ ಇಲ್ಲಿ ತಕ ಒಂದ್ ಎಂಟತ್ತರ ಡೆತ್ ಆಗ್ಯಾವ ಈ ಕೆ ಬಿ ಕಾರಣಕ್ಕಾಗಿ.
ಇಲ್ಲ ಮಾಡ್ತೀವಿ ಸರ್. ಇದು ಒಂದು ಒಳ್ಳೆ ಪಾಠ ಕಲಿಸ್ತಿಲ್ಲ, ಡೆಫಿನೆಟ್ಲಿ ಮಾಡ್ತೀವಿ ಸರ್.
ಸ್ವಲ್ಪ ಸೀರಿಯಸ್ ತಗೊಂಡು ಮಾಡ್ರಿ. ಹಾ ಹಾ
ಸರ್, ಈ ತರ ಪ್ಯಾಚ್ ವರ್ಕ್ ಆಗ್ಯಾವಲ್ಲ ರೀ,
ಇದು
ಹಾ ಹಾ ನೋಡ್ರಿ, ಜಾಯಿಂಟ್ ಐತಿ ನೋಡ್ರಿ.
ಇಂಥವ್ ಹತ್ತು ಆಗ್ಯಾವ ಸರ್. ಹ್ಞೂ ರೀ.
ಇಲ್ಲ, ಅದೇ ಸರ್,
ಜಾಯಿಂಟ್ ಐತಲ್ರಿ, ಮತ್ತೆ ಇಲ್ಲಿ
ಹಾ
ಜಾಯಿಂಟ್ ಆದಮೇಲೆ ಕಟ್ಟಿದ್ದಾರೆ ಕಟ್ಟಿದ್ದಾರೆ ಸರ್.
ಕಟ್ಟಿರ್ತಾರೆ ಈ ತರ ಆಗ್ಯಾವ.
ಈ ಮನೆ ಮೇಲೆ ಕಟ್ಟಿದ್ದಾರೆ ಸರ್.
ಹಾ
ಅದು ಗಾಳಿಗೆ ತಿಕ್ಕಿ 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 ಕಟ್ಟಾಗ್ಬಿಟ್ಟು.
ಕಟ್ ಆಗ. ಹಾ,
ಅವ ಜಗ್ಗಿ ತೆಗ್ದಾನ. ಲಾಸ್ಟ್ ಹಿಂಗೇನ್ ಜಗ್ಗ್ಯಾನ್ರಲ್ಲ, ಇದಕ್ಕೆ ಆಧಾರ ಆಗಿಬಿಟ್ಟಾನ ಡೋಲಿ ಇದಾಗಿಲ್ಲ.
ಅವರು ಆಧಾರ ಆಗ್ಯಾರಿ, ಬಾಯಿನೂ ಆಧಾರ ಆಗ್ಯಾಳ್ರಿ. ಬಾಯಿ ಆಧಾರ ಆದ ಕೂಡಲೇ ಜಕ್ಕೊಂದನ ಹುಡುಗನ ತೊಗೊಂಡ್ ಬಂದ್ರಲ್ಲ ರೀ, ಆಮೇಲೆ ಬಾಯಿನ ತೊಗೊಂಡ್ ಒಟ್ಟೆ ಇದು ಬಿದ್ ಬಿಟ್ಟಿತ್ತಂದ್ರ ಏನ್ ಹಾಕಿದ್ರಲ್ಲ
ಪುಣ್ಯಕ್ಕೆ ಜಾತ್ರೆ ಅಲ್ಲಿ ಏನೋ ಕಾರ್ಯಕ್ರಮಕ್ಕೆ ಎಲ್ಲಾ ಮಂದಿ
ಹೌದಲ್ಲ ಸರ್,
ಪಲ್ಲಕ್ಕಿ ಉತ್ಸವ.
ಕಿತ್ಕೊಂಡು ಹೋಗೈತಿ. ಅಲ್ಲಿ ಎಲ್ಲಾ ಮಂದಿ ಮನ್ಯಾಗ ಇರ್ತಾರೆ, ಏನೋ ಏನೋ ಸಾಯ್ತೀವಿ.
ಹಂಡ್ರೆಡ್ ಪರ್ಸೆಂಟ್ ಆಗಿದೆ.
ಸರ್. ಇದಕ್ ಸಕಟ್ ಕರೆಂಟ್ ತಗೊಂಡೈತ್ರಿ.
ಹೋ ಅರ್ಥಿಂಗ್ ಬರ್ತಾರೆ ಅದಕ್ಕೆ. ಆಮೇಲೆ
ಹಾ
ಒಟ್ಟ ಹಿಂಗ ಒಂದ್
ಮಳೆ ಬರಕತ್ತೈತೆ ಸರ್ ಆ ಟೈಮ್ದಲ್ಲಿ, ಹಸಿ ಐತಲ್ಲ ಸರ್, ಹಂಗಾಗಿ ಜಾಸ್ತಿ ಆಗಿದೆ ಸರ್.
ನೋಡ್ರಿ, ಕತಿ ನೋಡ್ರಿ.
ಎಲ್ಲ ಅಡಿಗೆ
ಎಲ್ಲ ಹಿಂಗ್ ಮಾಡಿದಿಂದ
ಅಡಿಗೆ ಮಾಡ್ಯಾರ, ಚಪಾತಿ ಅದೆಲ್ಲ ಮಾಡಿ ಇಟ್ಟಾರ.
ಏ ಮಾಡ್ ಬಾಯಿನ ಎತ್ತ ಬಂದ್ ಅದ ಇನ್ನೊಂದ್ ನೋಡಿ ಬಾಯಿನ ತೇತ.
ಮಧ್ಯಾಹ್ನ ತೆರ ಬಾಯಿ. ನೋಡ್ರಿ
ವೆರಿ ಅನ್ಫಾರ್ಚುನೇಟ್ ಸರ್.
ಮತ್ತೆ ಯಾರು ಇದ್ರ ಜ್ಞಾನವಂತರಿದ್ರ ಪ್ಲಾಸ್ಟಿಕ್ ತಗೊಂಡು ಕಟ್ಟಿಗೆಲೆ ನುಗ್ಸ್ಬೇಕಾಗಿತ್ತು.
ಸರ್,
ಯಾರಿಗ್ ಗೊತ್ತದ ಸೀರಿಯಸ್ ಆಗಿ ಏನೇನ ಆಯ್ತತ್ತ ಚಪ್ಪಳ
ಒಂದ್ ಹತ್ತು ಹನ್ನೆರಡು ಮಂದಿ ಜಗ್ಗಿ ಹೋದಾರ.
ಹೆಂಗ್ ಜಗ್ಗಿ ಬಿಟ್ಟೆ, ಹೆಂಗ ಅವ್ನ್ ಜಗ್ಗಿ ಹೋಗೋದು ಮುಂದ
ಒಟ್ಟೆ ಹಿಂಗ ಅಂಗಿ ಹಿಡಿದ್ರಿ ಸರ.
ಅಂದ್ರೆ ಈಗ ಡೋಲಿ ತೆಗ್ದಿದ್ರ ಅವಂಗ.
ಅರಿಬಿ ಹಿಡ್ದು ಜಗ್ಗ್ಯಾರ.
ಹಾ, ಅರ್ಬಿ ಹಿಡಿದ್ರಿ, ಈಗ ಹಿಡಿದ್ರಿ ಜಗ್ ಜಗ್ ತೆಗ್ದಾರ.
ಮತ್ತ ಯಾಕೆ ಆಧಾರ ಆಗೋದು ಪುಣ್ಯಾತ್ಮ ಅವನ
ಈಗೇನ್ ಜಗ್ಗ್ಯಾನ್ರಲ್ಲ, ಡೋಲಿ ಆ ಕಡೆ ಹೋಗಿತ್ತು.
ಆ ಕಡೆ ಹೋಗಿ. ಸಾಮಾನ್ಯ ಜನರು, ಬಡವರು, ದೀನ ದಲಿತರು ಪ್ರಾಣ ಕೊಡುವಂತ ಸ್ಥಿತಿ ನಿರ್ಮಾಣ ಆಗ್ಯದ ಈ ದಾಸರ ಮಡ್ಯಾಗ. ಈಗ ವೈರು ಕೆಳಗೆ ಬಿದ್ದು ಅದನ್ನು ಟೈಟ್ ಮಾಡ್ರಿ ಅಂತ ಐದಾರು ಸಲ ಇಲಾಖೆಗೆ ಅಧಿಕಾರಿಗಳಿಗೆ ಅರ್ಜಿ ಕೊಟ್ಟಾರ, ಏನೂ ಸ್ಪಂದನೆ ಆಗಿಲ್ಲ. ಅದಕ್ಕಾಗಿ ಇಬ್ಬರು ಜನ ಇವತ್ತು ಪ್ರಾಣ ಕಳ್ಕುವಂತ ಕೆಟ್ಟ ಸ್ಥಿತಿ ನಿರ್ಮಾಣ ಆಗ್ಯದ. ಆದ್ರಿಂದ ಇಟ್ಟ ಹೇಳ್ರೂ ಮಾಡಿಲ್ಲ ಅಂದ್ರೆ ಅವ್ರ ಮ್ಯಾಲ ಯೋಗ್ಯ ಶಿಸ್ತು ಕ್ರಮ ಆಗಬೇಕು. ಮುಂದೆ ಇನ್ನಿತರೆ ಅಮಾಯಕರ ಪ್ರಾಣ ಹೋಗ್ಲದಂಗ ನಾನೀಗ ಆಲ್ರೆಡಿ ಎಸ್ ಪಿ ಅವ್ರದಾರ ಕೂಡ ಮಾತಾಡೀನಿ. ಅವ್ರಿಗೆ ಯೋಗ್ಯ ಕ್ರಮ ತಗೋತೀವಿ, ಅವ್ರ ಮೇಲೆ ಕೇಸ್ ಮಾಡಿಕೊಂಡು ಇಂಥದ್ದು ಎಚ್ಚರಿಕೆ ಕೊಡುವಂತ ಕೆಲಸ ಮಾಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ಇದು ಒಂದೇ ಅಲ್ಲ, ಟೋಟಲ್ ಇಡೀ ತಾಲೂಕಿನ್ಯಾಗ, ಇಡೀ ಜಿಲ್ಲೆ ಒಳಗ ಯಾವ್ದಾದ್ರೂ ರೈತರಾಗಲಿ ಏನೇ ಆಗಲಿ ಮಳೆ ಗಾಳಿಗೆ ಕಂಬ ಹೊಳ್ಳಿರ ತಕ್ಷಣ ಹೋಗಿ ರಿಪೇರಿ ಮಾಡುವಂತ ಪರಿಸ್ಥಿತಿ ಇಲಾಖೆ ಇಲ್ಲ. ಮತ್ತು ಎರಡನೇದಂದ್ರ ಅನೇಕ ವೈರ್ಗಳು ಅವಧಿ ಮೀರಿ ವೈರ್ಗಳದಾವ.
ಅದನ್ನ ಬದಲಾವಣೆ ಮಾಡತ್ತು ಸಹಿತ ನಾವು ಸಾಕಷ್ಟು ಹೇಳಿದ್ದೀವಿ. ಅದನ್ನು ಮಾಡುವಂತ ಕೆಲಸವನ್ನ ಇಲಾಖೆ ತಗೊಂಡಿಲ್ಲ. ಈ ರೀತಿ ಜನರನ್ನ ಪ್ರಾಣ ತಗೊಳ್ಳುವಂತದ್ದನ್ನು ಆಗಬಾರ್ದು. ಯಾಕಂದ್ರೆ ಇಷ್ಟೆಲ್ಲ ಸಿಬ್ಬಂದಿ, ಇಷ್ಟೆಲ್ಲ ಖರ್ಚು ಮಾಡೋದು ಸರ್ಕಾರ ಅಂದ ಬಳಿಕ ಅದನ್ನ ಈ ಅವ್ರ ಮೇಲೆ ಕ್ರಮ ತಗೊಂಡು ಹಿ- ಮೇಲಾಧಿಕಾರಿಗಳು ಅದನ್ನ ವೈರ್ ಬಿಗಿಸೋದಾಗ್ಲಿ, ಹಳೆ ವೈರ್ ಎಕ್ಸ್ಚೇಂಜ್ ಮಾಡೋದಾಗ್ಲಿ, ಇದನ್ನು ಮಾಡಲಿಕ್ಕಾಗಿ ಇವತ್ತು ಅಮಾಯಕರ ಜನ ಸತ್ತಾರ. ಜಾತ್ರೆಗೆ ಬಂದಾರ ಪಾಪ. ಒಬ್ಬ ಹೆಣ್ಮಗಳ ಬೇರೆ ಊರಿಂದ ಬಂದಾಳ ಇಲ್ಲಿ, ಬಿ- ಹಾ, ಬೆಳಗಾವಿಂದ ಬಂದ ಇಲ್ಲಿ ಜಾತ್ರೆಗೆ ಬಂದಾಳ. ಆಕಿನೂ ಸಹಿತ ಸತ್ತೋಗ್ಯಾಳ. ಹಾ, ಆಕಿನೂ ಸತ್ತೋಗ್ಯಾಳ. ಮತ್ತು ಐದು ಮಂದಿಗೆ ಅದ ಅದು ಶಾಕ್ ಬಡದು ಅವರು ಅಡ್ಮಿಟ್ ಅದ. ಅದಕ್ಕೆ ನಾನು ಹೇಳ್ತೇನೆ, ಸರ್ಕಾರಕ್ಕೆ ನಾವು ಒತ್ತಾಯ ಮಾಡ್ತೇನೆ, ಕನಿಷ್ಠ ಸತ್ತವ್ರಿಗೆ ಇಪ್ಪತ್ತೈದು ಲಕ್ಷ ರೂಪಾಯಿ ಪರಿಹಾರ ಕೊಡ್ಬೇಕು ಒಂದು. ಮತ್ತು ಯಾರ್ಯಾರ ಇಂಜೂರ್ಡ್ ಆಗ್ಯಾರ ಅವ್ರಿಗೆ ಒಂದೊಂದು ಲಕ್ಷ, ಎರಡೆರಡು ಲಕ್ಷ ರೂಪಾಯಿ ಪರಿಹಾರ ಕೊಟ್ರೆ ಅವ್ರಿಗೆ ಬಡವ್ರಿಗೆ ನ್ಯಾಯ ಸಿಗ್ತೈತೆ ಅನ್ನುವಂಥ ಒತ್ತಾಯವನ್ನ ಈ ಸಂದರ್ಭದಲ್ಲಿ ನಾ ಮಾಡ್ತೀನಿ.
ಇದು Teradal.